ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಇಲ್ಲಿ ಭಾಗ್ಯ ಅವ್ರಿಗೆ ತುಂಬಾನೇ ಟೆನ್ಷನ್ ಆಗುತ್ತೆ ಹಾಗೂ ಶಾಕ್ ಆಗುತ್ತೆ. ಯಾಕಂದ್ರೆ ಇಲ್ಲಿ ಗುಂಡಣ್ಣ ಅವರ ಯೂನಿಫಾರ್ಮ್ ತುಂಬಾನೇ ಗಲೀಜಾಗಿರುತ್ತೆ. ಹಾಗೆ ಇವ್ನ್ ನೋಡಿದ್ರೆ ಶೂ ಪಾಲಿಶ್ ಮಾಡೋದು ಎಲ್ಲ ತಗೊಂಡ್ ಹೋಗಿದ್ದ, ಏನಾದ್ರು ಶೂ ಪಾಲಿಶ್ ಮಾಡೋ ಕೆಲಸ ಮಾಡ್ತಿದಾನ ಇಲ್ಲಿ ಅಂತ ಇಲ್ಲಿ ಭಾಗ್ಯ ಅವ್ರಿಗೆ ತುಂಬಾ ಆತಂಕ ಆಗುತ್ತೆ. ಇಲ್ಲಿ ಗುಂಡಣ್ಣನ ಏನು ಕೇಳೋದ್ ಬೇಡ, ನಾಳೆ ನಾನೇ ಹೋಗಿ ನೋಡೋಣ ಅಂತ ಇಲ್ಲಿ ಭಾಗ್ಯ ಅವರು ಅನ್ಕೋತಾರೆ. ಇಲ್ಲಿ ಗುಂಡಣ್ಣನ ಡ್ರಾಪ್ ಮಾಡ್ತೀನಿ ಮಾಡ್ತೀನಿ ಅಂತ ಇಲ್ಲಿ ಗುಂಡಣ್ಣಂಗೆ ಹೇಳ್ದಾಗ ಗುಂಡಣ್ಣ ಅವ್ರು ಹೇಳ್ತಾರೆ, ಏನು ಬೇಡಮ್ಮ ನಾನೇ ಹೋಗ್ತೀನಿ ಅಂತ ಇಲ್ಲಿ ಗುಂಡಣ್ಣ ಅವರು ಭಾಗ್ಯಗೆ ಹೇಳ್ತಾರೆ. ಆಗ ಭಾಗ್ಯ ಅವರು ಗುಂಡಣ್ಣನ ಕೇಳ್ತಾರೆ, ಯಾಕೋ ಯಾಕೋ ಹೀಗಾಡ್ತಿದ್ಯಾ, ಮುಂಚೆ ಎಲ್ಲ ಅಮ್ಮ ಸ್ಕೂಲ್ ಹತ್ರ ಬಾ ಅಂತ ಹೇಳ್ತಿದ್ದೆ, ಇವಾಗ ನೋಡಿದ್ರೆ ನನ್ನನ್ನ ಸ್ಕೂಲ್ ಹತ್ರನೇ ಬರ್ಬೇಡ ಅಂತ ಹೇಳ್ತಿದ್ಯಾ, ಯಾಕೆ ಏನಾಯ್ತು ಗುಂಡ ಅಂತ ಇಲ್ಲಿ ಭಾಗ್ಯ ಕೇಳ್ತಾರೆ. ಆ ಕಡೆ ತಾಂಡವ್ ಹಾಗೂ ಶ್ರೇಷ್ಠ ಅವರು ಮಾತಾಡ್ತಿರ್ತಾರೆ. ತಾಂಡವ್ ಇಲ್ಲಿ ಸ್ವಲ್ಪ ಬೇಜಾರಾಗಿರ್ತಾರೆ. ತಾಂಡವ್ ಶ್ರೇಷ್ಠಂಗೆ ಹೇಳ್ತಾರೆ. ತಾಂಡವ್ ಹೇಳ್ತಾರೆ, ಯಾಕೋ ಗೊತ್ತಿಲ್ಲ ಶ್ರೇಷ್ಠ, ನಂಗೆ ತನ್ಮಯ್ ತುಂಬಾನೇ ನೆನ್ಪಾಗ್ತಿದ್ದಾನೆ, ಬಾ ಅವನನ್ನ ಹೋಗಿ ನೋಡ್ಕೊಂಡ್ ಬರೋಣ ತನ್ಮಯ್ನ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಹಾಗೂ ತಾಂಡವ್ ಅವರು ಸ್ಕೂಲ್ ಹತ್ರ ಬರ್ತಾರೆ. ಹಾಗೆ ಇಲ್ಲಿ ಭಾಗ್ಯ ಅವರು ಗುಂಡಣ್ಣ ಅವ್ರನ್ನ ಸ್ಕೂಲ್ ಹತ್ರ ಬಿಟ್ಟು ಅಲ್ಲೇ ಬಚ್ಚಿಟ್ಕೊಂಡು ನೋಡ್ತಿರ್ತಾರೆ ಗುಂಡಣ್ಣ ಅವ್ರನ್ನೇ. ಆದ್ರೆ ಇಲ್ಲಿ ಗುಂಡಣ್ಣ ಅವರು ಸ್ಕೂಲ್ ಒಳಗಡೆ ಹೋಗದೆ ವಾಪಸ್ ಬಂದು ಶೂ ಪಾಲಿಶ್ ಮಾಡೋದಕ್ಕೆ ಅಂತ ಕೂತಿರ್ತಾರೆ. ಆಗ ಭಾಗ್ಯ ಅವರು ಗುಂಡಣ್ಣನ ನೋಡಿದ ತಕ್ಷಣ ತುಂಬಾನೇ ಬೇಜಾರಾಗುತ್ತೆ ಹಾಗೂ ಶಾಕ್ ಆಗುತ್ತೆ. ಯಾಕೆಂದ್ರೆ ಅವರು ಬೇರೆಯವ್ರಿಗೆ ಶೂ ಪಾಲಿಶ್ ಮಾಡ್ತಿರೋದ್ನ ಇಲ್ಲಿ ಭಾಗ್ಯ ಅವರು ನೋಡ್ಬಿಡ್ತಾರೆ. ಆಗ ಭಾಗ್ಯ ಅವ್ರಿಗೆ ತುಂಬಾ ಬೇಜಾರಾಗುತ್ತೆ. ಅದಕ್ಕೇನೆ ಇವನು ನಿನ್ನೆ ಎಲ್ಲ ಯೂನಿಫಾರ್ಮ್ ಗಲೀಜಾಗಿತ್ತು, ಇಂಥ ಕೆಲ್ಸ ಮಾಡ್ತಿದ್ದಾನ, ಹಾಗಾದ್ರೆ ಗುಂಡ ನಮ್ ಮುಂದೆನೆ ನಾಟಕ ಆಡ್ತಿದ್ದೀನ, ಅಯ್ಯೋ ದೇವ್ರೆ ಎಂತ ಕೆಲ್ಸ ಮಾಡ್ತಿದ್ದಾನೆ ಇವನು ಅಂತ ಇಲ್ಲಿ ಭಾಗ್ಯಂಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಭಾಗ್ಯ ಅವರು ತುಂಬಾ ಅಳೋದಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಏನಾದ್ರು ಮಾತಾಡಿದ್ರೆ ಸುಮ್ನೆ ಅವಮಾನ ಆಗುತ್ತೆ, ಮನೆಗ್ ಬಂದಾಗ ಮಾತಾಡೋಣ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ತುಂಬಾ ಅಳ್ತಿರ್ತಾರೆ. ಆಗ ತಾಂಡವ್ ಅವರು ಅಲ್ಲಿಗೆ ಬಂದಿರ್ತಾರೆ. ಆಗ ಗುಂಡನ್ ನೋಡಿದ ತಕ್ಷಣ ತುಂಬಾ ಶಾಕ್ ಆಗುತ್ತೆ. ಏ ತನ್ಮಯ್, ಏನೋ ಮಾಡ್ತಿದ್ಯಾ ನೀನು, ಆ ಭಾಗ್ಯನ್ ಜೊತೆ ಸೇರ್ಕೊಂಡು ಹೋಗಿ ನೀನು ಶೂ ಪಾಲಿಶ್ ಮಾಡ್ತಿದ್ಯಾ, ಅದಕ್ಕೆ ನಿಂಗೆ ಹೇಳಿದ್ದು, ಸುಮ್ನೆ ಅವನ್ ಜೊತೆ ಇದ್ರೆ ಈ ಗತಿನೇ ನಿಂಗ್ ಬರೋದು, ನನ್ ಜೊತೆ ಬಂದಿದ್ರೆ ಹೀಗಾಗ್ತಿತ್ತೇನೋ ತನ್ಮಯ್, ನನ್ ಮಕ್ಳನ್ನ ಬೀದಿಗಂತ ಬೀದಿಗ್ ಬಿಟ್ಟಿರೋಳ್ಗೆ ನಾನಂತೂ ಸುಮ್ನೆ ಬಿಡಲ್ಲ, ಅವಳಿಗೊಂದ್ ಗತಿ ಕಾಣಿಸ್ತೀನಿ ಅಂತ ಇಲ್ಲಿ ತಾಂಡವ್ ಕೋಪ ಮಾಡ್ಕೋತಾರೆ. ಆಗ ಶ್ರೇಷ್ಠ ಅವರು ಹೇಳ್ತಾರೆ, ಅಯ್ಯೋ ಈ ತರ ಯಾರು ಮಕ್ಳಿಗ್ ಮಾಡ್ತಾರ, ಇವಳ್ಗೇನ್ ಬುದ್ಧಿ ಇಲ್ವಾ, ಮಕ್ಳನ್ನ ರೋಡ್ ತಂದ್ಬಿಟ್ಟಿದ್ದಾಳಲ್ಲ ಅಂತ ಇಲ್ಲಿ ಶ್ರೇಷ್ಠ ಭಾಗ್ಯಂಗೆ ಬೈತಿರ್ತಾರೆ. ಆಮೇಲೆ ಇಲ್ಲಿ ತಾಂಡವ್ ಅವರು ಗುಂಡಣ್ಣನ ಮನೆ ಕರ್ಕೊಂಡ್ ಹೋಗ್ತಾರೆ. ಅಲ್ಲ ಕಣೋ, ನೀನ್ ಯಾಕೋ ಇಲ್ಲಿಗೆ ಬಂದಿದ್ಯಾ, ಇವ್ನ್ ಯಾಕೋ ನಿನ್ ಜೊತೆ ಕರ್ಕೊಂಡ್ ಬಂದಿದ್ಯಾ ಅಂತ ಕರ್ಕೊಂಡ್ ಬಂದಾಗ ಇವ್ನ್ ಯಾಕೆ ಇಲ್ಲಿ ಕರ್ಕೊಂಡ್ ಬಂದಿದ್ಯಾ ಅಂತ ಮನೆಯವರೆಲ್ಲ ಕೇಳಿದಾಗ ಭಾಗ್ಯ ಅವ್ರು ಹೇಳ್ತಾರೆ, ನಾನ್ ಹೇಳ್ತೀನಿ ಅತ್ತೆ ಏನ್ ನಡೀತು ಅಂತ. ಗುಂಡಣ್ಣ ಪಾಲಿಶ್ ಮಾಡ್ತಿರೋ ವಿಷಯನ ಇಲ್ಲಿ ಭಾಗ್ಯ ಅವರು ಎಲ್ಲ ಮನೆಯವ್ರ ಮುಂದೆ ಹೇಳ್ತಾರೆ. ಆಗ ತಾಂಡವ್ಗೆ ತುಂಬಾ ಕೋಪ ಬರುತ್ತೆ. ಹಲೋ ಮೇಡಮ್, ಏನು ನನ್ ಮಕ್ಳನ್ನ ಚೆನ್ನಾಗ್ ನೋಡ್ಕೋತೀನಿ ಹಾಗೆ ಹೀಗೆ ಅಂತ ಹೇಳಿ ನನ್ ಮಗಳನ್ನ ಮಕ್ಳನ್ನ ಬೀದಿಗ್ ಬೀಳ್ಸಿ ನೀನು ಅವ್ರ ಕೆಲ್ಸ ಮಾಡೋ ದುಡ್ಡಲ್ಲಿ ಬದುಕ್ತಿದ್ಯಾ ಅಂತ ಇಲ್ಲಿ ತಾಂಡವ್ ಬೈತಾರೆ. ಅದು ನನ್ ಮಗ ತನ್ಮಯ್ ಬೇರೆಯವ್ರ ಶೂ ಪಾಲಿಶ್ ಮಾಡ್ತಿದ್ದಾನೆ, ನಿಂಗೆ ಮಕ್ಳನ್ನ ನೋಡ್ಕೋ ಯೋಗ್ಯತೆ ಇಲ್ಲ, ಥೂ ನಿನ್ ಜನ್ಮಕ್ಕೆ ನಿಂಗೆ ನಾಚಿಕೆ ಆಗ್ಬೇಕು ಅಂತ ಇಲ್ಲಿ ತಾಂಡವ್ ಬೈತಾರೆ.
ಆಗ ಗುಂಡಣ್ಣ ಹೇಳ್ತಾನೆ, ಪಪ್ಪ ನೀವೇನೋ ಅಮ್ಮಂಗೆ ಬೈಬೇಡಿ, ಅಮ್ಮಂದು ಇದ್ರಲ್ಲಿ ಏನು ತಪ್ಪಿಲ್ಲ, ನಾನಾಗ್ ನಾನೇ ಇಷ್ಟಪಟ್ಟು ಈ ಕೆಲ್ಸ ಮಾಡಿದ್ದು, ನಾನೇ ಹೋಗಿ ಶೂ ಪಾಲಿಶ್ ಮಾಡಿದ್ದು ಅಂತ ಇಲ್ಲಿ ಗುಂಡಣ್ಣ ಅವರು ತಾಂಡವ್ಗೆ ಹೇಳ್ತಾರೆ. ಆಗ ತಾಂಡವ್ಗೆ ಕೋಪ ಬರುತ್ತೆ. ತನ್ಮಯ್ ಸುಮ್ನೆ ಇರು, ನೀನು ಮಾತಾಡ್ಬೇಡ ಅಂತ ಹೇಳಿ, ಇನ್ ಮುಂದೆ ಮಕ್ಳು ನನ್ ಜೊತೆನೆ ಇರ್ತಾರೆ, ಇನ್ ಮುಂದೆ ಮಕ್ಳು ನಿನ್ ಜೊತೆ ಇರಲ್ಲ, ನನ್ ಜೊತೆ ಇದ್ರೆ ತುಂಬಾ ಚೆನ್ನಾಗಿರ್ತಾರೆ, ನಿನ್ ಜೊತೆ ಇದ್ರೆ ಈ ತರ ಪರಿಸ್ಥಿತಿಗೆ ಬರುತ್ತೆ, ನಂಗೆ ಇದೇ ಒಂದು ಪ್ರೂಫ್ ಸಾಕು ನಾನು ಕೋರ್ಟ್ ಅಲ್ಲಿ ಕೇಸ್ ಹಾಕೋದಿಕ್ಕೆ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಆಗ ಭಾಗ್ಯ ಅವ್ರಿಗೆ ತುಂಬಾ ಶಾಕ್ ಆಗುತ್ತೆ. ಆಗ ಗುಂಡಣ್ಣನ್ ಕೇಳ್ತಾರೆ, ಯಾಕೋ ಗುಂಡಣ್ಣ ಈ ತರ ಮಾಡ್ಬಿಟ್ಟೆ, ಹಾಗಾದ್ರೆ ನೀನು ನೆನ್ನೆ ನಿನ್ ಸ್ನೇಹಿತರ ಮನೆಗ್ ಹೋಗ್ತೀನಿ ಅಂತ ನನ್ನ ಹತ್ರ ಸುಳ್ಳು ಹೇಳಿ ಹೋದ ಅಂತ ಇಲ್ಲಿ ಭಾಗ್ಯ ಕೇಳ್ತಾರೆ. ಇಲ್ಲಿ ಕುಸುಮ ಅವರು ಗುಂಡಣ್ಣಂಗೆ ತುಂಬಾ ಬೈತಿರ್ತಾರೆ. ಯಾಕೋ ಗುಂಡಣ್ಣ ಈ ತರ ಕೆಲ್ಸ ಮಾಡ್ಬಿಟ್ಟೆ, ನಿಮ್ಮ ಅಮ್ಮಂಗೆ ಅವಮಾನ ಆಯ್ತಲ್ವ ಆ ತಾಂಡವ್ ಮುಂದೆ ಅಂತ ಇಲ್ಲಿ ಬೈತಿರ್ತಾರೆ ಕುಸುಮ. ಆದ್ರೆ ಇಲ್ಲಿ ಭಾಗ್ಯ ಅವ್ರಿಗೆ ತುಂಬಾನೇ ಬೇಜಾರಾಗಿ ಒಬ್ರೇ ಕೂತ್ಕೊಂಡು ಅಳ್ತಿರ್ತಾರೆ. ಏನು ನನ್ ಮಕ್ಳನ್ನ ನನ್ಗೆ ಸಾಕೋ ಯೋಗ್ಯತೆ ಇಲ್ವಲ್ಲ, ನಾನು ಅವ್ರನ್ನ ಚೆನ್ನಾಗ್ ನೋಡ್ಕೊಳಕ್ ಆಗ್ತಿಲ್ಲ, ಆದ್ರಿಂದಾಗಿ ಅವ್ರು ಈ ತರ ಕೆಲ್ಸ ಮಾಡ್ತಿದ್ದಾರೆ ಅಂತ ಇಲ್ಲಿ ಭಾಗ್ಯ ಅವರು ಮನ್ಸಿಗೆ ತುಂಬಾ ನೋವು ಮಾಡ್ಕೋತಿರ್ತಾರೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.